ಈಗ ಏನಿಲ್ಲ ಎರಡು ನೋಡ್ತೀವಿ ನೋಡ್ರಿ, ಇವ ಇಲ್ಲದ್ರ ಕಬ್ಬ ಕಡಿಯೋ ಮಷಿನ್ ರೀ. ಇದ್ರ ಇನ್ವೆಸ್ಟ್ಮೆಂಟ್ ಇಲ್ಲದ್ರೆ ಮೂವತ್ತೊಂದು ಲಕ್ಷಕ್ಕಿಂತ ಜಾಸ್ತಿ ಹೋಗ್ತೈತಿ. ಈಗ ಏನು ಮಷಿನ್ ನೋಡ್ತೀವಿ ನೋಡ್ರಿ, ಇಲ್ಲದ್ರ ಗ್ಯಾಂಗ್ ಯಾವ ಥರ ಕಬ್ಬ ಕಡಿತೈತಿ ನೋಡ್ರಿ, ಆ ಥರ ಅಖಂಡ ಕಬ್ಬ ಕಡಿತೈತ್ರಿ. ಮನಿ ಇಲ್ಲದ್ರ ಈಗ ಟೋಟಲ್ದಾಗ ಒಂದು ಆರೂವರೆ ಲಕ್ಷ ರೂಪಾಯಿ ಖರ್ಚಾಗೈತ್ರಿ. ಮತ್ತು ಹೊಸ ಮನೆ ಕೆಲಸ ಇಲ್ದ್ರ ರೀ ಬೆಡ್ ಒಗದ ಕಾಲಮ್ಗಳು ತಯಾರು ಮಾಡ್ಕೊಂಡ ಈ ಸೈಡ್ ಇಲ್ಲದ್ರ ರೀ ಗಾಡಿಗಳು ಕಟ್ಕರ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ನಿಮ್ಮಲ್ಲಿ ಭಾಳ ಜನ ಇಲ್ಲದ್ರ ಮೆಸೇಜ್ ಮಾಡಿ ನಂಗೆ ಕೇಳ್ಕತ್ತೀರಿ ಮತ್ತು ಕಮೆಂಟ್ ಮಾಡ್ಕತ್ತೀರಿ, ಏನಂದ್ರೆ ಅಣ್ಣ ನಿಮ್ಮ ಹೊಸ ಮನೆ ಕೆಲಸ ಎಲ್ಲಿಗೆ ಬಂತು ತೋರ್ಸ್ರಿ ತೋರ್ಸ್ರಿ ಅಂತ. ಯಾಕಂದ್ರೆ ಈಗ ರೀಸೆಂಟ್ ವ್ಲಾಗ್ದಾಸ್ಕು ನಮ್ದು ಹೊಸ ಮನೆ ತೋರ್ಸೇ ಇಲ್ರಿ. ಕೇದಾರ್ನಾಥ್ ಟೂರ, ಹೊರಗಡೆ ಟೂರ್ ಏನಾರ ಟ್ರಾವೆಲ್ ಸಿಗ್ಲಿಕ್ಕಂದ್ರಿ ಅದ್ರದ್ದೆಲ್ಲ ಟೂರ್ ನಡೆದಿದ್ದು ರೀ ಕೇದಾರ್ನಾಥ್ದೆಲ್ಲ. ಅದಕ್ಕೆ ಇಲ್ಲದ್ರ ಮನಿದ ಕೆಲಸ ಎಲ್ಲಿ ಇವತ್ತು ಏನಾರ ಅಪ್ಡೇಟ್ ತೋರಿಸಿ ಅಲ್ಲ. ಈಗ ಇಲ್ಲದ್ರ ಇವತ್ತಿನ ವ್ಲಾಗ್ದಾಗ ನಮ್ಮ ಮನೆ ಕೆಲಸ ಎಲ್ಲೆಲ್ಲಿ ಬಂದೈತಿ ಅದನ್ನೆಲ್ಲ ತೋರಿಸ್ತಾನೆ ರೀ. ಮತ್ತು ಹಂಗೆ ಇಲ್ದಿದ್ರ ನಮ್ಮ ದಾದಾಗಳು ಇಲ್ದಿದ್ರ ರೀ ಒಂದು ಮಷಿನ್ ತೊಗೊಂಬಂದಾರ, ಕಬ್ಬ ಕಟ್ಸೋ ಮಷಿನ್ ಇರ್ತೈತ್ಲಾಗ ರೀ, ದೊಡ್ಡ ಮಷಿನ್ ಸಿಗ್ತೈತಿ ನೋಡಿ ಕೋಟಿ ರೂಪಾಯಿ ಆ ಮಷಿನ್ ಅಲ್ರಿ. ಇದಕ್ಕೆ ಮಾಡ್ತೀವಿ ನೋಡ್ರಿ, ಟ್ರಾಕ್ಟರ್ಗೆ ಇಲ್ದಿದ್ರ ಮಷಿನ್ ಜೋಡ್ಸಿ ಕಬ್ಬ ಕಡಿತಾರಲ್ಲ ಅದನ್ನ ತೊಗೊಂಡ್ ಬಂದಾರ ರೀ ಟ್ರಾಕ್ಟರ್ಗೆ ಜೋಡ್ಸೋದ. ಅದು ಎಷ್ಟೋ ಟೋಟಲ್ ಅಲ್ದ್ರ ಹನ್ನೊಂದು ಲಕ್ಷ ನಾನು ಸಮಥಿಂಗ್ ಹೋಗೈತಿ, ಎಷ್ಟಂತ ಪ ಎಕ್ಸಾಕ್ಟ್ ಗೊತ್ತಿಲ್ಲ ರೀ ಎಷ್ಟಾಗೈತೆ ಅಂತ. ಆ ಮಷಿನ್ ಇಲ್ಲದ್ರೆ ಯಾವ ಥರ ವರ್ಕ್ ಆಗ್ತಿ, ಹೆಂಗೆ ಹೆಂಗೆ ಏನ್ ಕಾಣಿಸ್ ಹೆಂಗೆ ಕಾಣಿಸ್ತೈತಿ ನೋಡಾಕ ಅಂತ ನಾವೇನು ಇನ್ನೂ ನೋಡಿಲ್ಲ, ಫಸ್ಟ್ ಟೈಮ್ ನೋಡೋಣ ನಾನು, ನಿಮಗೂ ತೋರಿಸ್ತಾನಂತ ರೀ. ಈಗ ಇಲ್ದ್ರ ಮನೆ ಕೆಲಸ ಎಲ್ಲಿಗೆ ಬಂದೈತಿ ಏನೇನ ನೋಡ್ರಿ. ನಿಮ್ಮ ಲಾಸ್ಟ್ ಟೈಮ್ ಬ್ಲಾಗ್ದಾಗ ತೋರ್ಸಿಲ್ಲ, ಅವಾಗಿನ ಮನಿದಿಲ್ದ್ರೆ ಬೆಡ್ದ ಕೆಲಸ ನಡ್ದೈತಿ ರೀ, ಕಡಕ ಎಲ್ಲ ಏನೋ ಸಫಾಯಿ ಮಾಡೋದಿತ್ತು. ಈಗ ಇಲ್ದ್ರ ಖಡಕ್ ಸಫಾಯಿ ಆಗಿರಿ ಬೆಡ್ ಬಿದ್ದು ಸ ಮತ್ತಲ್ದ್ರ ಸೈಡ್ದು ಕಾಲಮ್ಗಳೆಲ್ಲ ತಯಾರಾಗಿ ಇಲ್ದ್ರ ಬಾಂದ್ಕಾಮ್ ಕಟ್ಕರ್ರಿ ಸೈಡ್ದೆಲ್ಲ. ಮತ್ತು ಇಟಂಗಿಗಳೆಲ್ಲ ತರ್ಸಿವ್ರಿ, ಟೋಟಲ್ ಇಲ್ದ್ರ ಆರು ಸಾವಿರ ಇಟಂಗಿ ತರ್ಸಿದ್ದು ರೀ. ಅದ್ರಾಗ ಇಲ್ಲದ್ರೆ ಇವತ್ತೆಲ್ಲ ಆಲ್ಮೋಸ್ಟ್ ಎಲ್ಲ ಇಟಂಗಿ ಮುಗಿತಾವ್ರಿ. ಮತ್ತು ನಾಳೆ ಇಲ್ದ್ರ ನಾ ಮತ್ತೊಂದು ಏಳು ಎಂಟು ಸಾವಿರ ಇಟಂಗಿ ತರಿಸ್ಬೇಕು. ಅದು ಆರ್ಡ್ರ್ ಕೊಡೋದೈತ್ರಿ, ಇವತ್ತು ಸಂಜೆ ಕೊಡೋದ ನಾಳೆ ತನಕ ಬರ್ತೈತಿ. ಈಗ ಇಲ್ಲಿ ನೋಡ್ರಿ ಕಾಲಮ್ಗಳು ಎಲ್ಲ ತಯಾರು ಮಾಡಿದಾರೆ ರೀ. ಇವೆರಡು ಕಾಲಮ್ ತಯಾರು ಮಾಡಿಲ್ಲ ಹೇಳ್ರಿ. ಇಲ್ಲಿಲ್ದ್ರೆ ನಮ್ದು ಇದನ್ನ ಬರ್ತೈತಿ, ಸ್ಟೆಪ್ಸ್ ಮ್ಯಾಗ ಹೋಗಾಕ್ರಿ, ಇಲ್ಲಿ ಪೈರೆ ಬರ್ತೈತಿ ರೀ, ಜಿನ್ನೆ ಬರ್ತೈತಿ. ಅದಕ್ಕೆ ಇಲ್ಲದ್ರ ಇದನ್ನ ಕಾದ್ರ ನೋಡ್ರಿ, ಇಲ್ಲಿ ನೋಡಿ ಇದು ಕಾದ್ರ ನೋಡ್ರಿ, ಇದು ಹಿಂಗೆ ಜಿನ್ನೆ ಬರೋದ್ರಿ, ಹಿಂಗೆ ಸ್ವಲ್ಪ ಮ್ಯಾಗ ಹಿಂಗೆ ಹಿಂಗೆ ಬರೋದ್ರಿ. ಮತ್ತು ಅಲ್ಲಿ ಸಫಾಯಿ ಆಗೋದ, ಮತ್ತಲ್ರಿ ಹಿಂಗೆ ಮ್ಯಾಗ ಜಿನ್ನೆ ಅದಾಗುಲ್ಲಲ್ರಿ. ಇಲ್ಲಿ ನೋಡ್ರಿ ಈ ಟಂಕಿಗಳೆಲ್ಲ ಅದಾವು, ಕೆಲಸ ನಡ್ದೈತಿ. ಈಗ ಇಲ್ದ್ರೆ ಈ ಕಡೆ ಇಲ್ದ್ರೆ ಮೂರು ಮೂರು ಫೂಟ್ ಗಾಡಿ ಏರ್ಸಿದಾರೆ ರೀ. ಇವ್ಯಾ ನೀವು ನೋಡ್ತಿಲ್ಲ ಇವು ಗಾಡಿಗಳ, ಈಗ ಇವು ಕಟ್ಕೋರು. ಇವೆಲ್ದ್ರ ಪೂರ ಏನ ಇಲ್ಲಿ ತನಕ ಬರೋ ನಾವು ಗಾಡಿಗಳು ರೀ, ಇಲ್ಲಿ ತನಕ ಬರೋದ್ರಿ ಗಾಡಿ ನೋಡ್ರಿ. ಮತ್ತು ಇದು ಕಡೆದ ಏನು ಹೇಳ್ರಿ, ಈ ಕಡೆ ಇಲ್ದ್ರೆ ಈ ಕಡೆ ಪಳಿಯೆಲ್ಲ ಹಚ್ಚಕ್ ಬರಲ್ಲ ಏನೋ ಕಾದರ್ರಿ. ಇದಿಲ್ದ್ರ ಗಾಡಿ ಎಲ್ಲ ತಯಾರಾಯ್ತು ನೋಡ್ರಿ. ಅವಾಗ ಇಲ್ರಿ ಇದು ಕಾಲಮ್ಗಳು ತಯಾರು ಮಾಡ್ಕೋದ್ರಿ. ಇದ್ರಿ ಇದ ಅದ ಈ ಮೂರು ಕಾಲಮ್ ತಯಾರು ಮಾಡ್ಕೋರ. ಮತ್ತಲ್ದ್ರ ಅದ್ಯಾನ ಅವಸ್ಕು ಮನಿ ಇದನ್ನ ತಯಾರಾಗಣ ರೀ. ಪೂರಾ ಇದೆಲ್ಲ ಗಾಡಿ ಎಲ್ಲ ಕಟ್ಟಣ. ಇಲ್ರ ಸೈಡ್ದಷ್ಟೇ ಗಾಡಿ ಅಲ್ರಿ, ಒಳಗಿನ ಗಾಡಿ ಬರೋರವು. ಇಲ್ಲಿ ನೋಡ್ರಿ ಈಗ ಇದ್ಯಾನ ಗಾಡಿ ಐತಿ ನೋಡ್ರಿ, ತೋರಿಸ್ತಾನತ್ತ ನಿಮ್ಗೆ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಆಗೈತೆ. ಈಗ ಇದ್ಯಾನ ಗಾಡಿ ಐತ್ರಲ್ಲ, ಇಲ್ಲಿ ಗಾಡಿ ಒಳಗಡೆ ಇಲ್ದ್ರ ರೀ ಕಿಚನ್ ಬರೋದ್ರಿ. ಇಲ್ಲಿಲ್ದ್ರ ಜಗಲಿ ಕಟ್ಟಿ ಬರ್ತೈತ್ರಿ, ಅದ್ರ ಈಚೆ ಕಡೆ ಇಲ್ಲದ್ರ ಇದಕ್ಕೆ ಕಿಚನ್ ಬರ್ತೈತಿ. ಇಲ್ಲಿ ತನಕ ಜಗಲಿ ಕಟ್ಟಿ ಬರ್ತೈತಿ. ಅದಾಗಣ ಇಲ್ಲದ್ರ ಇಲ್ಲೊಂದು ಇದು ವಾಶ್ರೂಮ್ ಎಲ್ಲ ಬರ್ತೈತಿ ಇಲ್ಲಿ. ಇಲ್ಲಿಲ್ದ್ರ ಬೆಡ್ರೂಮ್ ರೀ, ಒಂದು ಬೆಡ್ರೂಮ, ಮತ್ತಿಲ್ದ್ರ ಈಚೆ ಕಡೆ ಒಂದು ಬೆಡ್ರೂಮ. ಮತ್ತು ಇಲ್ಲಿ ಇದು ಖಾಲಿ ಜಾಗ ನೋಡ್ತಿಲ್ಲ, ಇಲ್ಲಿ ನಡುವೆ ಇಲ್ರಿ ಇಟಂಗಿ ಹೆಚ್ಚಿಲ್ಲ ನೋಡ್ರಿ. ಇಲ್ಲೆಲ್ರು ಹೋಗಾಕ ಬರೋಕ ಜಾಗ ಹೋಗೋದ್ರಿ. ಇಲ್ಲಿ ಹಾಲ್ ಆಗೋದ ಬಾರ ಬೈ ದಾಯ ನ್ಯಾನೋ ಹಾಲ್ ಆಗ್ತೈತ್ರಿ. ಅದು ಆಗನ ಈಚೆ ಕಡೆ ಇಲ್ಲದ್ರ ಇದನ್ನ ಪೈರೆ ಜಿನೆ ಹೇಳಿರಲ್ಲ, ಜಿನೆ ಬರ್ತೈತಿ. ಇಲ್ಲಿ ಇಲ್ಲದ್ರ ಹೊರಗಡೆ ಜಾಗ ಬಿಟ್ಟಿದ್ರಿ ನಿಲಕ ಮಾಡ್ಕ. ಇವತ್ತಿಲ್ದ್ರ ಇಲ್ಲಿ ಬಾಗಿಲು ಬರ್ತೈತ್ರಿ ದೊಡ್ಡದೊಂದು, ಈಚೆ ಕಡೆ ಇಲ್ದ್ರೆ ಕಿಟಕಿ ಬರ್ತೈತಿ. ಮತ್ತು ಈಚೆ ಕಡೆ ಒಂದು ಬಾಗಿಲು ಬರ್ತೈತಿ ಜಿನೆಗೆ ಹೋಗೋ ಸಲುವಾಗಿ. ಮತ್ತು ಇಲ್ಲಿ ಮುಂದ್ಗಡೆ ಗ್ಲಾಸ್ ಎಲ್ಲ ಬರ್ತೈತಿ, ಅದೆಲ್ಲ ಮುಂದೆಲ್ಲ ವೀಡಿಯೋ ನೋಡಾರ್ತ. ಈಗ ಇಲ್ದ್ರ ಎಮ್ ಸೆಂಡ್ ಭೀ ಮುಗ್ದೈತ್ರಿ, ಬೆಳಿಗ್ಗೆ ಎಮ್ ಸೆಂಡ್ ತರಿಸ್ತು. ಇನ್ನು ಕಡಿ ಏನು ಜಾಸ್ತಿ ಆತಲ್ರಿ, ಇಲ್ಲದ್ರೆ ಮ್ಯಾಪ್ ಬೆಡ್ ಬೀಳ್ಕತೈತಿ ನೋಡ್ರಿ, ಅವಾಗ ಕಡಿ ಜಾಸ್ತಿ ಆಗ್ತೈತಿ. ಇಲ್ಲ ನೋಡ್ರಿ ಗೌಂಡಿ ಅನ್ನೋರು ಇವರ ಕಟ್ಕಾರ ಮನಿಗಳು, ಇವರೆಲ್ದ್ರ ಮಾಲೆಲ್ಲ ಕಲಿಸ್ತಾರೆ ರೀ, ಇವರೆಲ್ದ್ರ ಗಾಡಿ ಕಟ್ತಾರೆ. ಈಗ ಏನೇ ಈ ಸೈಡ್ದಲ್ಲಿ ನೋಡ್ಕಿ ನೋಡ್ರಿ ಪೂರಾ ಆಚೆ ಕಡೆ ದಟ್ಟು ಬಿಟ್ರಿ, ಉಳ್ಕಿದ ಈ ಸೈಡ್ದ ಈ ಸೈಡ್ದ ಎಲ್ಲ ಇಲ್ಲದ್ರ ಇವರ ಕಟ್ಟಿದಾರೆ ದಾದಾಗಳು ನೋಡ್ರಿ. ಇನ್ನು ಇಲ್ಲದ್ರ ಒಂದು ನಾಲ್ಕು ದಿನದ ಅಂದ್ರೆ ನಾಲ್ಕೈದು ದಿನದ ಅಂದ್ರೆ ಎಲ್ಲ ಪೂರಾ ಮುಗಿಸ್ತಾರೆ ಒಳಗಿನ ಗಾಡಿಗಳು ಎಲ್ಲನ. ಮತ್ತಿಲ್ದ್ರ ಇದೊಂದು ಹೊಸ ಸ್ಟ್ಯಾಂಡ್ ತರ್ಸಿ ನೋಡಿದ್ರಿ, ವ್ಲಾಗ್ ಮಾಡ್ಸಲ ಈ ಇನ್ಸ್ಟಾಗ್ರಾಮ್ ಮಿನಿ ವ್ಲಾಗ್ ಎಲ್ಲ ಮಾಡುವಾಗ ಹತ್ತಿದ್ಲಾಗ್ರಿ, ಅದಕ್ಕೆ ತರ್ಸೇನಿ ರೀ. ಇನ್ನೂ ಒಂದು ಸೀರೀಸ್ ಭೀ ಮಾಡೋಣ, ಅದಕ್ಕೂ ಹತ್ತಿತ್ತು. ಅದಕ್ಕೆ ಒಂಬೈನೂರ ಐವತ್ತೆಂಟು ರೂಪಾಯಿ ಕೊಟ್ಟು ತರ್ಸೇನಿ ರೀ ಸ್ಟ್ಯಾಂಡ್. ಈಗ ಇಲ್ಲದ್ರ ಅಣ್ಣಗಳು ಮನೆಗೆ ಬೈದಾನ್ರಿ. ಈಗ ಏನಿಲ್ಲ ಎರಡು ನೋಡ್ತೀವಿ ನೋಡ್ರಿ, ಇವ ಇಲ್ಲದ್ರ ಕಬ್ಬ ಕಡಿಯೋ ಮಷಿನ್ ರೀ. ಇಲ್ಲಿ ಐತೆ ನೋಡ್ರಿ, ಇದೊಂದು ರೀ ಮತ್ತು ಅದೊಂದ. ಇದಿಲ್ಲದ್ರ ರೀ ಯಾವ ಥರ ಕಬ್ಬ ಕಡಿತಿ ಅಂತ ಪೈಲ ಹೇಳ್ತಾನೆ ರೀ. ಇಲ್ಲಿ ನೋಡ್ತೀರಿ ನೋಡ್ರಿ, ಇಲ್ಲಿಂದ್ರ ಇದು ಕೆಳಗಡೆ ಇಲ್ಲದ್ರ ಕಬ್ಬ ಕತ್ತರಿಸ್ತೈತ್ರಿ, ಅದು ಕಬ್ಬ ಕತ್ತರಿಸ್ತೈತಿ. ಮತ್ತು ಇದು ಇಲ್ಲದಿಲ್ದ್ರ ಕಬ್ಬ ಒಳಗೆ ತಗೋತೈತ್ರಿ, ಒಳಗೆ ತಗೊಂಡ ಅದನ್ನ ಹಾಕೊಂಡು ಕಬ್ಬ ಇಲ್ಲದ್ರ ರೀ ಇಲ್ಲಿ ಒಗಿತೈತ್ರಿ. ಇಲ್ಲಿ ನೋಡ್ರಿ ಇದ್ರಾಗ ಇದ್ರಾಗ ಒಗ ಒಗ್ಯಾನ ರೀ, ಅದನ್ನ ಇಲ್ದದ್ರ ರೀ ಇದೇನೈತಿ ನೋಡ್ರಿ, ಇದಲ್ಕ ಬೇರೆ ಟ್ಯಾಕ್ಟರ್ಗೆ ಹಾಕಿರ್ತಾರೆ. ಇದಿಲ್ಲದ್ರ ಮುಂದಿನ ತೊಗೊಂಡೋಗಿ ಟ್ಯಾಕ್ಟರ್ ಡಬ್ಬಿದಾಗ ಒಗಿತೈತಿ, ಡಬ್ಬಿ ಅಲ್ಲಿಂದ ಅದು ಡಬ್ಬಿ ತೊಗೊಂಡಿಲ್ದ್ರ ಫ್ಯಾಕ್ಟ್ರಿ ಹೋಗ್ತೈತಿ. ಮತ್ತಲ್ದ್ರ ರೀ ಇದ್ಯಾನ ಮಷಿನ್ ನೋಡ್ತೀವಿ ನೋಡ್ರಿ, ಇದು ಮಷಿನ್ ಇಲ್ದ್ರ ಆಪ್ರೇಟ್ ಮಾಡಕ್ಕೆ ಟೋಟಲ್ ಐದು ಜನ ಬೇಕ್ರಿ. ಇಬ್ಬರು ಜನ ಟ್ಯಾಕ್ಟರ್ ಮೇಲೆ ರೀ, ಎರಡು ಟ್ಯಾಕ್ಟರ್ ಬೇಕಾದವು ಇದನ್ನ ಆಪ್ರೇಟ್ ಮಾಡಕ್ಕೆ. ಇದಕ್ಕೊಂದು ಟ್ಯಾಕ್ಟರ್ ಹತ್ತಿದ್ರಿ ಮತ್ತು ಇದಕ್ಕೊಂದು ಟ್ಯಾಕ್ಟರ್ ಹತ್ತಿದ್ರಿ. ಮತ್ತು ಟೋಟಲ್ ಐದು ಜನದಾಗ ಇಲ್ಲದ್ರ ರೀ ಎರಡು ಜನ ಇಲ್ಲದ್ರ ಟ್ಯಾಕ್ಟರ್ ಹೊಡಿಕ್ರಿ, ಮತ್ತು ಮೂರು ಜನ ಇಲ್ಲದ್ರ ಮತ್ತು ಬೇರೆದು ಕೆಲಸ ಮಾಡಕ್ರಿ. ಮತ್ತು ಇಲ್ದ್ರ ಇದು ಜಗಾಳ ಬಿ ಇದ ಸುಲಿತೈತ್ರಿ. ಇದೇ ನೋಡಿದ್ವಿ ನೋಡ್ರಿ, ಇದಿಲ್ದ್ರ ಮಷಿನ ಮುಂದ್ಗಡೆ ಹಾಕ್ತಾರೆ ರೀ ಟ್ಯಾಕ್ಟರ್ಕ, ಅದಿಲ್ದ್ರ ರೀ ಪೂರಾ ಚಗಳ ಎಲ್ಲ ಸುಳಿತೈತಿ. ಮತ್ತು ಇಲ್ದ್ರ ರೀ ಇದು ಟೋಟಲ್ ಇಲ್ಲದ್ರ ರೀ ಇದ್ರ ಇನ್ವೆಸ್ಟ್ಮೆಂಟ್ ಇಲ್ಲದ್ರ ಮೂವತ್ತೊಂದು ಲಕ್ಷಕ್ಕಿಂತ ಜಾಸ್ತಿ ಹೋಗ್ತೈತಿ. ನೀವು ಹೊಸಾದು ಮಾಡೋರು ಅಂದ್ರೆ ಎಲ್ಲನ, ಯಾಕಂದ್ರೆ ಈ ಮಷಿನ್ ಕಿಮ್ಮತ್ತು ಇಲ್ಲದ್ರ ಹನ್ನೊಂದು ಲಕ್ಷ ರೂಪಾಯಿ ಐತ್ರಿ. ಇದು ಇದಕ್ಕಿಂತನೂ ದೊಡ್ಡ ಭೀ ಬರ್ತಾವೆ ರೀ, ಹದಿಮೂರು ಹದಿನೈದು ಲಕ್ಷಕ್ಕೆ. ಇದೆರಡು ಕೂಡ್ಸಿ ಹನ್ನೊಂದು ಲಕ್ಷ ರೂಪಾಯಿ ರೀ. ಮತ್ತು ಇಲ್ದ್ರ ಎರಡು ಟ್ಯಾಕ್ಟರ್ ತೊಗೊಳೋದ್ರ ಅಂದ್ರೆ ಅದ್ರದ್ದು ಪ್ರೈಸ್ ಇಟ್ಟು ಬೀಳ್ತೀವಿ ರೀ ಒಂದು ಹತ್ತತ್ತು ಲಕ್ಷ ರೂಪಾಯಿ ಒಂದು ಟ್ಯಾಕ್ಟ್ರ. ಅಂದ್ರೆ ಟೋಟಲ್ ಇಲ್ದ್ರೆ ರೀ ಇಪ್ಪತ್ತು ಮೂವತ್ತೊಂದು ಲಕ್ಷ ರೂಪಾಯಿ ಇದು ಪೂರಾ ಹೊಸದೆಲ್ಲ ಸೆಟ್ ಮಾಡೋದು ಬೀಳ್ತಿ. ಮತ್ತೆ ಇಲ್ಲದ್ರೆ ಮತ್ತೆ ಇಲ್ದ್ರೆ ಇದನ್ನ ಆಪ್ರೇಟ್ ಮಾಡಕ್ಕಿಲ್ಲದ್ರ ಇದನ್ನ ಮಾಡ್ತಿದ್ ನೋಡ್ರಿ, ಜನ ಇರ್ತಾರೆ ನೋಡ್ರಿ, ಅವ್ರದ್ದು ಖರ್ಚು ಇಲ್ದ್ರೆ ಬೇರೆ ಆಗ್ತೈತಿ. ಇದನ್ನ ಇಲ್ಲದ್ರೆ ರೀ ನಾ ಲಾಸ್ಟ್ ಟೈಮ್ ಇಲ್ಲದ್ರೆ ಸೀಸನ್ ಐತೆ ನೋಡ್ರಿ, ಅವಾಗ ಇಲ್ಲದ್ರೆ ವ್ಲಾಗ್ ಮಾಡಬೇಕು, ಈ ಥರದ್ದು ಎಲ್ಲರೂ ಮಾಡ್ಬೇಕು ಮಾಡ್ಬೇಕಂತ ಭಾಳ ಹೊಡಿಕ್ಯಾಂಡ್ರೆ ಅದ್ರ ಲೋಕಲ್ ನಮ್ಮಲ್ಲಿ ಎಲ್ಲಿ ಭೀ ಇಲ್ಲಾಗಿತ್ತು. ಈಗ ಇಲ್ದ್ರ ಫಸ್ಟ್ ಟೈಮ್ ನಮ್ಮ ಲೋಕಲ್ದಾಗ ನಮ್ಮ ದಾದ ತೊಗೊಂಡ್ರ ಇದನ್ನ ನೋಡ್ರಿ ಮಷಿನ್ ಯಾವ ಥರ ಇದಾವೆ ಫುಲ್. ಈ ಥರದ್ದು ಇಲ್ಲದ್ರೆ ಟ್ಯಾಕ್ಟರ್ ಭೀ ಐತ್ರಿ, ಆ ಟ್ಯಾಕ್ಟರ್ ಇಲ್ದ್ರೆ ಸ್ವಲ್ಪ ಸರ್ವಿಸಿಂಗ್ ಬಿಡ್ಯಾರು. ಇನ್ನು ಇನ್ನೊಂದು ಐತಲ್ರಿ, ಇನ್ನೊಂದು ಹತ್ತು ಹದಿನೈದು ದಿನದಾಗ ಇಲ್ಲದ್ರೆ ರೀ ಇದನ್ನ ಇನ್ಸ್ಟಾಲ್ ಮಾಡ್ಕೊ ಹೋಗೋರು. ಅವಾಗ ಇಲ್ಲದ್ರೆ ನಾ ಭೀ ಹೋಗಿ ನಿಮ್ಗೆ ತೋರ್ಸೋಣ ಯಾವ ಥರ ಇದನ್ನ ಇನ್ಸ್ಟಾಲ್ ಮಾಡ್ತಾರೋ ಯಾನ ಎಲ್ಲ ಪೂರ್ತಿ ಎಲ್ಲ ಅಂತ. ನೋಡಿಲ್ರಿ ಮಷಿನ್ ಯಾವ ಥರ ಐತಿ.
ಇದೆಲ್ಲ ಇಲ್ಲೆಲ್ಲ ಇದನ್ನದಾವ್ರಿ ಇವ ಆಪ್ರೇಟ್ ಮಾಡೋವೆಲ್ಲ. ಇವೆಲ್ಲ ಇಲ್ಲದ್ರೆ ಪೂರಾ ಡೀಟೇಲ್ ಆಗಿ ಇನ್ನೊಂದು ಕೆಲವೊಂದು ದಿನದಾಗ ಇದನ್ನೆಲ್ಲದ್ರ ಕುಣಿಸಿಲ್ಲದ್ರ ರೀ ಡೆಮೋ ತೋರಿಸ್ತಾರೆ ರೀ. ಕೊಲ್ಲಾಪುರದಾಗ ಕುಣಿಸ್ತಾರೆ ಇದನ್ನ. ಅದನ್ನ ಡೆಮೋ ಏನು ತೋರಿಸ್ತಾರೆ ನೋಡ್ರಿ, ಅವಾಗ ನಿಮಗೆ ತೋರಿಸ್ತಾನೆ ಅದ ನೋಡಿ. ಬಾಕ್ಸ್ ಎಲ್ಲ ಹೆಂಗದ, ಎರಡು ಮಷಿನ್ ಇದಾವೆ ರೀ. ನಾ ಇಲ್ಲದ್ರೆ ಎಲ್ಲಿ ಇದು ಒಂದು ಐದು ಮಾಡೀನು, ಎರಡು ಮಷಿನ್ ಇದಾವೆ, ಇದೊಂದ ಅದೊಂದ ಕಬ್ಬಾಗುಡಿ ಮಷಿನ್ ನೋಡಿ. ಪೂರಾ ಇದು ನೋಡ್ರಲ್ಲೇ ಹೆಂಗೈತಿ. ನಿಮಗಿಲ್ಲಿ ವಿಡಿಯೋದಾಗ ಸಣ್ಣದು ಕಾಣಿಸ್ತಿರ್ಬೋದು ರೀ, ಆ ಥರ ಕಮ್ಮಿ ಕಮ್ಮಿ ಅಂದ್ರೆ ಒಂದು ವೀಸ್ ಫೂಟ್ ಹಿಂಗೆ ಹಿಂಗೈತ್ರಿ ಅಡಾಲ್ಕ್. ಭಾಳ ದೊಡ್ಡದೈತಿ ಮಷಿನ್. ನಿಮಗೆಲ್ಲರ ಕಬ್ಬ ಕಡಿಯೋ ತೋರ್ಸಿನ್ರಿ, ಕಬ್ಬ ಕಡಿಯೋ ಮಷಿನ್ ತೋರ್ಸಿನ್ರಿ ಒಂದು ಕೋಟಿ ರೂಪಾಯಿದು. ಇದು ಒಂದ ತೋರ್ಸಲಾಗಿತ್ತು ಈ ಥರದ ಮಷಿನ. ಇದನ್ನ ಭೀ ಎಲ್ಲದ್ರ ಎಲ್ಲ ಪೂರಾ ವ್ಲಾಗ್ ಮಾಡ್ತಾನಂತಾರೆ. ಏನು ಸೀಸನ್ ಅವಾಗ ಸ್ಟಾರ್ಟ್ ಐತಿ ಅವಾಗ ಇಲ್ಲದ್ರ. ಏ ನೋಡಲ್ಲಿ ಹೆಂಗೆ ಹೆಂಗೆ ಐತಿ ಮಷಿನ್ ಫುಲ್ ಇವೆಲ್ಲ ಐತನೆಲ್ಲ ರೀ. ಇವ್ರದ್ದೆಲ್ಲ ಫುಲ್ ಡೀಟೇಲಿಂಗ್ ಮಾಡ್ತಾನೆ ರೀ. ನಮ್ಮ ದಾದಾ ಇಲ್ರಿ ಈಗ, ದಾದಾ ಬರಾಣ ಇಲ್ಲದ್ರ ಅವ್ರಿಗೆಲ್ಲ ಫುಲ್ ಇನ್ಫಾರ್ಮೇಷನ್ ಗೊತ್ತೈತಿ. ಸೀಸನ್ದಾಗ ಇದನ್ನ ಯಾವಾಗ ಕಡಿಗೆ ತರ್ತಾವ ಡೆಮೋ ಕೊಡ್ಕೊತಿರ್ತಾರೆ ನೋಡ್ರಿ ಕಬ್ಬ ಕಡ್ದು. ಅವಾಗ ಇಲ್ಲದ್ರ ಕೊಲ್ಲಾಪುರದಾಗ ನಿಮ್ಗೆ ತೋರಿಸ್ತಾನೆ, ಹೇಳ್ ಹೇಳ್ತಾರೆ ದಾದಾ, ಇನ್ಫಾರ್ಮೇಷನ್ ಕೊಡ್ತಾರೆ ಯಾವ ಥರ ಐತೆ ಅನ್ನೋಣ ಅಂತ. ನೋಡಿ ಆಯಿಲ್ ಟ್ಯಾಂಕ್ ಐತ್ರಿ ಅದ, ಐವತ್ತು ಲೀಟ್ರದ್ದು ಆಯಿಲ್ ಟ್ಯಾಂಕ್ ಐತಿ. ಇಲ್ಲಿ ಭೀ ಆಪ್ರೇಟ್ ಮಾಡೋದೈತ್ರಿ, ಇಲ್ಲೊಂದು ಐತಿ. ಮತ್ತು ಟ್ರಾಕ್ಟರ್ಗೆ ಬರ್ತಾವ್ರಿ. ಮತ್ತು ಅಲ್ದ್ರ ಟ್ರಾಕ್ಟರ್ ಹಿಂದೆ ಜೋಡಿಸ್ತಾರೆ ನೋಡ್ರಿ, ಅದು ಇಲ್ಲಿ ಐತಿ ನೋಡ್ರಿ, ಇಲ್ಲಿ ಜೋಡಿಸ್ತಾರೆ ಟ್ರಾಕ್ಟರ್. ಮಷಿನ್ ನೋಡ್ರಲ್ಲ, ಮಷಿನ್ ನೋಡಿದ್ರೆ ಕಡಕ್. ಮತ್ತು ಇದಿಲ್ದ್ರೆ ರೀ ಒಂದೇ ದಿನದಾಗ ಮೂವತ್ತರಿಂದ ನಲ್ವತ್ತು ಟನ್ ಆರಾಮ್ದಾಗ ಕಬ್ಬ ಕಡಿತೈತಿ ಮಷಿನ್. ಈಗ ಇಲ್ಲದ್ರ ನೀವೆಲ್ಲರೂ ಗ್ಯಾಂಗ್ ಎಲ್ಲ ಮಾಡಿರ್ತಗೋರಿ. ಗ್ಯಾಂಗ್ ಇಲ್ಲದ್ರ ರೀ ಒಂದು ದಿನದಾಗ ಇಲ್ಲದ್ರ ಹದಿನೈದರಿಂದ ಇಪ್ಪತ್ತು ಟನ್ ಇಲ್ಲ ಇಪ್ಪತ್ತೈದು ಟನ್ ಎಲ್ಲ ಕಡಿತೈತ್ರಿ, ಕಡಿತಾರ್ರಿ. ಎಷ್ಟು ಜನ ಹೇಳ್ರಿ ಅದು ಭೀ ಹದಿನೈದು ಇಪ್ಪತ್ತು ಜನ ಇದ್ರಂದ್ರೆ. ಅದೇ ಇಲ್ಲದ್ರ ಈ ಮಷಿನ್ ಐದ ಮಂದಿ ಆಪ್ರೇಟ್ ಮಾಡಿ ಒಂದೇ ದಿನದಾಗ ನಾಲ್ಕು ಮೂವತ್ತರಿಂದ ನಲ್ವತ್ತು ಟನ್ ಕಬ್ಬ ಕಡಿತೈತ್ರಿ ಮಷಿನ್. ಈಗ ನೋಡ್ದಿರ ಭಾರಿ ಅಲ್ರಿ ಟೆಕ್ನಾಲಜಿ. ಇಂಥವು ಇನ್ನೂ ಭಾಳ ಮಷಿನ್ಗಳು ಅದಾವ ರೀ ನಮ್ಮ. ಆದ್ರೆ ನಮ್ಮ ಕಡೆ ಏನೋ ಬಂದಿಲ್ಲ ನಮ್ಮ ಕರ್ನಾಟಕದಾಗ, ನಮ್ಮ ಉತ್ತರ ಕರ್ನಾಟಕದಾಗೆಲ್ಲ. ಆದರೂ ಮುಂದೆ ಬರ್ತಾವೆ ರೀ. ಈಗೆಲ್ಲ ಪಂಜಾಬ್ದಾಗೆಲ್ಲ ಜಾಸ್ತಿ ಇಲ್ದ್ರ ಮಷಿನ್ಗಳು ಯೂಸ್ ಮಾಡ್ತಾರೆ ರೀ ಈ ಥರದ್ದು. ಆದ್ರೆ ಈಗಿನ ಟೆಕ್ನಾಲಜಿ ನಮ್ಮ ಕಡೆ ಭೀ ಬರ್ಕೋದು ಸಾವಕಾಶ ಸಾವಕಾಶ. ಯಾಕಂದ್ರೆ ಈಗಿನ ಜನ ನಮ್ಮ ಥರ ಎಲ್ಲರೂ ಒಟ್ಟು ವೀಡಿಯೋ ಅದಾಗಿದೆ, ಎಲ್ಲರೂ ಈಸಿ ಕೆಲಸ ಬೇಕಾಗೈತಿ. ಈ ಥರ ಹಾರ್ಡ್ ಕೆಲಸ ಯಾರು ಮಾಡತ್ತಿಲ್ಲ. ಕಬ್ಬ ಕುಡಿಯೋದು ಪೈಲ ಆ ಥರ ರೈತರು ಮಾಡ್ತಾರೆ, ಆ ಥರ ಎಲ್ಲರೂ ಇಲ್ಲದ್ರೆ ಫುಲ್ ಈಗ ಶಾರ್ಟ್ಕಟ್ ಐತ್ರಿ. ಅದಕ್ಕೆ ಇಲ್ಲದ್ರೆ ಎಲ್ಲ ಮಷಿನ್ಗಳ ಮ್ಯಾಗ ವರ್ಕ್ ನಡೀತಾವು. ಅದಕ್ಕೆ ಈಗ ಫೈನಲಿ ನಮ್ಮ ಊರಾಗ ಇಲ್ಲದ್ರೆ ರೀ ಫಸ್ಟ್ ಟೈಮ್ ಕಬ್ಬ ಕಡೆ ಮಷಿನ್ ಬತ್ರಿ ನೋಡಿದ್ರಿ. ಟ್ರಾಕ್ಟರ್ಲೆ ಕಬ್ಬ ಕಡೆ ಮಷಿನ್ ಹೆಂಗೈತಿ ನೋಡ್ರಲ್ಲೇ ನೋಡಿ. ಇಲ್ಲದ್ರ ರೀ ಇದಾನೈತಿ ನೋಡ್ರಿ, ಇಲ್ಲದ್ರ ಇಲ್ಲಿ ಕುಂಡಿಸ್ತಾರೆ ನೋಡಿದ್ರಿ. ಇದು ನೋಡ್ರಿ, ಇದು ಗಾಲಿ ಐತಿ ಕಾಣಿಸ್ತಿದ್ದಲ್ರಿ, ಈ ಕಡೆ ಕುಂಡಿಸ್ತಾರೆ ಇದನ್ನು ಸೆಟಪ್. ಎರಡು ಟ್ರಾಕ್ಟರ್ ಬೇಕ್ರಿ ಇದನ್ನು ಆಪ್ರೇಟ್ ಮಾಡಕ್ಕೆ, ಅದೊಂದ್ಕ ಮತ್ತು ಇದಕ್ಕೊಂದ. ನಿಮ್ಗೆ ಇದ್ರ ಬಗ್ಗೆ ಏನೇ ಇನ್ಫಾರ್ಮೇಷನ್ ಬೇಕಾಯ್ತು ತಗೋರಿ, ಕಮೆಂಟ್ ಮಾಡಿ ಹೇಳ್ರಿ. ಇಲ್ದ್ರ ಮುಂದಿನ ವೀಡಿಯೋದಾಗ ಮಾಡಿರ್ತ ನೋಡ್ರಿ, ಅವಾಗ ಇಲ್ಲದ್ರೆ ಕವರ್ ಮಾಡ್ತಾನತ್ತರಿ. ಮತ್ತು ಇಲ್ದ್ರೆ ಈ ವಿಡಿಯೋನ ಇಲ್ಲದ್ರೆ ರೈತರಿಗೆ ಶೇರ್ ಮಾಡಿರಿ. ಯಾರ ರೈತರು ಈ ಥರ ಮಷಿನ್ ಇಲ್ಲದ್ರ ರೇರ್ ನೋಡಕ್ರಿ, ಜಾಸ್ತಿ ಏನೋ ಬಂದಿಲ್ಲ ನಮ್ಮ ಕಡೆ. ಅದಕ್ಕೆಲ್ಲ ರೈತರಿಗೆ ಶೇರ್ ಮಾಡಿರಿ, ಅವ್ರು ಭೀ ತಿಳ್ಕೊಲಿ ಯಾವ ಥರ ಐತೆ ಅಂತ ಮಷಿನ. ಮತ್ತು ಇಲ್ದ್ರ ಫೀಲ್ಡ್ ವರ್ಕ್ ಮಾಡ್ಕೊತ ಅದು ಭೀ ನೋಡೋರ್ತ ಅದು ಭೀ ತೋರಿಸ್ತಾನು.
ಗಾಡಿ ಹೊಂಟಿದ್ನಲ್ರಿ, ಜರ ಮಾತಾಡ. ಹಾಂ ಹೋಯ್ತು ಗಾಡಿ. ಇನ್ನಿಲ್ಲದ್ರ ಇವತ್ತಿನ ಬ್ಲಾಗ್ ಎಲ್ಲ ಚೆನ್ನಾಗಿ ಅನ್ಸ್ತಾರೆ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಶಿವನಂತ ಮುಂದೆ ನೋಡಿದಾಗ ರಾಧೆ ರಾಧೆ.